ಯಾವುದೇ ಮೂಲ ದಾಖಲಾತಿಗಳಿಲ್ಲದೆ ಸರ್ಕಾರವು ಕಡುಬಡವರಿಗಾಗಿ ಆಶ್ರಯ ಯೋಜನೆಯಡಿ ನೀಡಿರುವ ಮನೆಗಳಲ್ಲಿ ಕೆಲ ಅನಾಮಿಕರು ಸೇರಿಕೊಂಡಿದ್ದಾರೆ. ಅಲ್ಲದೆ ಬಡವರಿಗೆ ಸೇರಬೇಕಿದ್ದ ಮನೆಗಳು ಬಲಾಢ್ಯರ ಪಾಲಾಗಿವೆ ಅಂತ ಪ್ರಬುದ್ಧ ಕರ್ನಾಟಕ ಭೀಮಸೇನೆ ಸಂಸ್ಥಾಪಕ ಅಧ್ಯಕ್ಷ ಯು ಮುನಿರಾಜು ಆರೋಪಿಸಿದ್ದಾರೆ. ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಅವರು, ನಮ್ಮ ಸಂಘಟನೆಗೆ ಹಲವಾರು ದೂರುಗಳು ಬಂದ ಹಿನ್ನೆಲೆ ನಾವು ಸ್ಥಳಕ್ಕೆ ಭೇಟಿ ನೀಡಿ ವಾಸ್ತವಾಂಶ ನೋಡಿದ್ದೇವೆ. ಇಲ್ಲಿನ ಹಲವಾರು ಮನೆಗಳಲ್ಲಿ ಯಾವುದೇ ಹಕ್ಕುಪತ್ರ, ಮೂಲ ದಾಖಲಾತಿಗಳಿಲ್ಲದೆ ಕೆಲ ಪ್ರಭಾವಿಗಳ ಬೆಂಬಲದೊಂದಿಗೆ ಹಕ್ಕುದಾರರಾಗಿ ಸಂಬಂಧವಿಲ್ಲದ ಎಷ್ಟೋ ಮಂದಿ ಮನೆಗಳಲ್ಲಿ ಸೇರ್ಕೊಂಡಿದ್ದಾರೆ. ಇಂತಹ ಕೃತ್ಯದಲ್ಲಿ ದೊಡ್ಡಬಳ್ಳಾಪುರ ನಗರಸಭೆಯ ಅಧಿಕಾರಿಗಳ ಕೈವಾಡ ಇದೆ ಎಂಬುದೇ ದೊಡ್ಡ ವಿಪರ್ಯಾಸ. ಮೂಲ ಹಕ್ಕುದಾರರ ಪರ ನಮ್ಮ ಸಂಘಟನೆ ಧ್ವನಿಯಾಗಿ ನಿಲ್ತದೆ ಎಂದರು. ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಹಕ್ಕುಪತ್ರ ಪಡೆದಿರುವ ಎಷ್ಟೋ ಕುಟುಂಬಗಳು ಎಂದಿಗೂ ಬಾಡಿಗೆ ಮನೆಗಳಲ್ಲಿ ಜೀವನ ಸಾಗಿಸುತ್ತಿದೆ. ಆದರೆ ಯಾವುದೇ ಹಕ್ಕುಪತ್ರ ಇಲ್ಲದೆ, ಯಾರ ಭಯವೂ ಇಲ್ಲದೆ ಎಷ್ಟೋ ಕುಟುಂಬಗಳು ಆಶ್ರಯ ಯೋಜನೆಯನ್ನ ನೀಡಿರುವ ಮನೆಗಳಲ್ಲಿ ಸೇರ್ಕೊಂಡಿವೆ. ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡು ಕೂಡಲೇ ಮೂಲ ಹಕ್ಕುದಾರರಿಗೆ ಮನೆಗಳನ್ನು ಹಿಂದಿರುಗಿಸಬೇಕು. ಇಲ್ಲವಾದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಅಂತ ಹೇಳಿದರು.
ದಾಖಲಾತಿ ಇರುವ ಮಾಲೀಕರು ಅಂದರೆ ಹೊರಗಡೆ ಇದ್ದಾರೆ, ದಾಖಲಾತಿ ಇಲ್ಲದವರು ಒಳಗಡೆ ಇದ್ದಾರೆ. ಏನು ಒಂದು ಸರ್ಕಾರದಿಂದ ಮಂಜೂರು ಮಾಡಿದೆ ಕಡು ಬಡವರಿಗೆ, ನಿರ್ಗತಿಕರಿಗೆ ಅಂತ ಏನು ಮಂಜೂರು ಮಾಡಿದೆ, ಆ ಕಡು ಬಡವರು ಕೆಲವರು ಮಾತ್ರ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಕಡು ಬಡವರೇ ಅಲ್ಲ, ಕೆಲವು ಮಾರಾಟ ಮಾಡಿದ್ದಾರೆ. ಕಡು ಬಡವರಿಗೆ ಅಂತ ಅಂದ್ಬಿಟ್ಟು ಏನು ಸರ್ಕಾರದಿಂದ ಅಲರ್ಟ್ ಮಾಡಿದೆ, ಒಂದು ರಾಜೀವ್ ಗಾಂಧಿ ಬಡಾವಣೆ ಮತ್ತು ಅಂಬೇಡ್ಕರ್ ಬಡಾವಣೆ ಇದೆ. ಇದು ಕಡು ಬಡವರಿಗೆ, ನಿರ್ಗತಿಕರಿಗೆ ಅಂತ ಏನು ನಗರಸಭೆಯಲ್ಲಿ ಕೆಲವೊಂದು ಎರಡು ಸಾವಿರದ ಮೂರರಲ್ಲಿ ಒಂದು ಐದು ಸಾವಿರ ರೂಪಾಯಿನ ಕಟ್ಕೊಂಡು ಕಟ್ಸ್ಕೊಂಡು ಒಂದು ಹಕ್ಕುಪತ್ರಗಳನ್ನ ನೀಡಿರ್ತಾರೆ. ಆದರೆ ಇಲ್ಲಿ ಹಕ್ಕುಪತ್ರ ಇರುವಂತಹ ಒಂದು ಮಾಲೀಕರು ಕೆಲವರು ಮಾತ್ರ ಮನೆ ಒಳಗಡೆ ವಾಸ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಹೊರಗಡೆ ಮನೆ ಇಲ್ಲದೆ ಅನುಭವಿಸ್ತಾ ಇದ್ದಾರೆ. ಯಾಕಂದರೆ ಅಕ್ರಮವಾಗಿ ಯಾರೋ ಹೊರ ರಾಜ್ಯದಿಂದ ಬಂದವರು ಮತ್ತು ಇಲ್ಲಿನ ಸ್ಥಳೀಕರು ಅಕ್ಕಪಕ್ಕದವರು ಬಂದು ಬೀಗ ಹೊಡೆದು ಅಕ್ರಮವಾಗಿ ಸೇರಿಕೊಂಡು ದಾಖಲಾತಿ ಇರುವ ಮಾಲೀಕರ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದನ್ನು ಖಂಡಿಸಿ ನಾವು ಸುಮಾರು ಎಂಟನೇ ತಿಂಗಳಲ್ಲಿ ನಗರಸಭೆ ಮುಂದೆ ನಾವು ಒಂದು ಪ್ರೊಟೆಸ್ಟ್ ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯಲ್ಲಿ ಇಲ್ಲಿವರೆಗೂ ಕ್ರಮ ಕೈಗೊಂಡಿಲ್ಲ ಅಂದಾಗ ನಮ್ಮ ಪ್ರಬುದ್ಧ ಕರ್ನಾಟಕ ಭೀಮಸೇನೆ ಸ್ಥಳದಲ್ಲೇನೆ ಸಹ ಬಂದು ದಾಖಲಾತಿಯನ್ನು ಕೇಳಿ ಅವರನ್ನು ವಿಚಾರಿಸುವ ಸಲುವಾಗಿ ನಾವು ಇವತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.